ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಪುಣ್ಯ Ramadan ಅಲ್ಲಾಹನ್ ನಮಗೆ ನಮ್ಮ ನಮಗೆ ಅನುಗ್ರಹಿಸಿದ್ದಾನೆ. ಅಲ್ಲಾಹನಿಗೆ ಸರ್ವ ಸ್ತುತಿಗಳನ್ನು ಹೇಳುತ್ತಾ, ಹಲವು Ramadan ನಮ್ಮಿಂದ ಕಳೆದು ಹೋದರೂ ನಮ್ಮಲ್ಲೇನು ಬದಲಾವಣೆ ಆಗಿದೆ, ಈ Ramadan Ramadanನಲ್ಲಿ ನಾವು ಮಾಡಿದ್ದೇನು, ನಾವು ಮಾಡ್ತಿರೋದೇನು, ಮಾಡಬೇಕಾಗಿರೋದೇನು ಎಂಬಂತಹ ಹಲವು ಪ್ರಶ್ನೆಗಳನ್ನು ನನ್ನೊಳ್ ನನ್ನೊಳಗೆ ನಾನೇ ಕೇಳಿಕೊಳ್ಳುವಂತಹ ಒಂದು ಸುಂದರ ಕವನವನ್ನು ಬ್ಯಾರಿ ಸಮುದಾಯದ ಹೆಮ್ಮೆಯ ಕವಿ Raihana V K Sacharipete ಬರೆದಿದ್ದಾರೆ. ಅದನ್ನು ತಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡ್ತೇನೆ. ಕರುಣೆಯ ತಿಂಗಳು ಕರುಣೆಯಾಗಿ ನಿನ್ನ ಮೇಲೆ ಇಳಿಯುತ್ತಿರಲು ನಿನ್ನಲ್ಲೇನಾಗಿದೆ ಬದಲಾವಣೆ ಅಲ್ವಾ? ನಿನ್ನಲ್ಲೇನಾಗಿದೆ ಬದಲಾವಣೆ? ಪ್ರಶ್ನಿಸಿಕೊಳ್ಳುತ್ತಿರುವೆ ನನ್ನಲ್ಲೇ ನಾನು. ಹೌದು, ಪ್ರಶ್ನಿಸಿಕೊಳ್ಳುತ್ತಿರುವೆ ನನ್ನಲ್ಲೇ ನಾನು. ಬದುಕಿನಲ್ಲಿ ಬಂದ ಹೊಸ ಹೊಸ ಎಲ್ಲ Ramadan ನಿನ್ನಲ್ಲೇನು ಹೊಸತು ತಂದಿದೆ? ನಿನ್ನಲ್ಲೇನು ಹೊಸತು ತಂದಿದೆ? ಹುಡುಕುತ್ತಿರುವೆ ನನ್ನಲ್ಲೇ ನಾನು, ಹುಡುಕುತ್ತಿರುವೆ ನನ್ನಲ್ಲೇ ನಾನು. ಕೂಡಿಸಿದ್ದೇನು, ಕಳೆದದ್ದೇನು, ಯಾವುದರಿಂದ ಭಾಗಿಸಲ್ಪಟ್ಟಿವೆ ಕೇಳುತ್ತಿದೆ ಮನಸ್ಸು ನನ್ನೊಂದಿಗೆನೆ. ಹೌದು, ಇಂತಹ ಹಲವು ಪ್ರಶ್ನೆಗಳನ್ನು ಕೇಳುತ್ತಿದೆ ನನ್ನೊಂದಿಗೆ ಮನಸ್ಸು. ದಿಕ್ರ ದುವಾಗಳಿಂದ ನಾಲಿಗೆಗೆ ಕೆಲಸವಾಯಿತೇ ವಿನ, ದಿಕ್ರ ದುವಾಗಳಿಂದ ನಾಲಿಗೆಗೆ ಕೆಲಸವಾಯಿತೇ ವಿನ, ಹೃದಯದಿಂದ ಹೃದಯಕ್ಕೆ ಪಸರಿಸಿದೆ, ನಿನ್ನ ಹೃದಯದಿಂದ ಹೃದಯಕ್ಕೆ ಪಸರಿಸಿದೆ. ನೊಂದ ಹೃದಯಗಳಿಗೆ ನನ್ನಿಂದೇನಾಗಿದೆ? ಆ ನೊಂದಿರುವ ಹೃದಯಗಳಿಗೆ ನನ್ನಿಂದ ಏನಾಗಿದೆ? ಹುಡುಕುತ್ತಿರುವೆ ನನ್ನಲ್ಲೇ ನಾನು, ಹುಡುಕುತ್ತಿರುವೆ ನನ್ನಲ್ಲೇ ನಾನು. ಅಹಂಕಾರ ಕಡಿಮೆಯಾಯಿತೆ, ಆ ನನ್ನೊಳಗೆ ಇಡು ನನ್ನೊಳಗಿದ್ದಂಥ ಅಹಂಕಾರ ಕಡಿಮೆಯಾಯಿತೆ, ಕೋಪ ತಾಪಗಳು ಕಡಿಮೆಯಾಯಿತೆ, ಒಳ್ಳೆಯತನ ಎಷ್ಟು ಉಳಿದಿದೆ, ಆ ಒಳ್ಳೆಯತನ ನನ್ನಲ್ಲೆಷ್ಟು ಉಳಿದಿದೆ, ಪರನಿಂದೆಯಿಂದ ಎಷ್ಟು ದೂರವಾದೆ, ಕುಟುಂಬಿಕರಿಗೆ ಎಷ್ಟು ಹತ್ತಿರವಾದೆ. ಹೌದು, ಪ್ರಶ್ನಿಸಿಕೊಳ್ಳುತ್ತಿರುವೆ ನನ್ನಲ್ಲೇ ನಾನು, ಪ್ರಶ್ನಿಸಿಕೊಳ್ಳುತ್ತಿರುವೆ ನನ್ನಲ್ಲೇ ನಾನು. ಮತ್ತೆ ಕರುಣೆಯ ತಿಂಗಳು ಬದಲಾಗಿ ಬರುತ್ತಿರಲು, ಮತ್ತೆ ಕರುಣೆಯ ತಿಂಗಳು ಬದಲಾಗಿ ಬರುತ್ತಿರಲು ಬದುಕು ಮಾತ್ರ ಬದಲಾಗಲೇ ಇಲ್ಲವೇ? ಬದುಕು ಮಾತ್ರ ಬದಲಾಗಲೇ ಇಲ್ಲವೇ? ಪ್ರಶ್ನಿಸುತ್ತಿದೆ ಮನಸ್ಸು. ಬದುಕಿನುದ್ದಕ್ಕೂ ಹಲವು Ramadan ನನ್ನಿಂದ ದಾಟಿದ್ರು, ಅದೆಷ್ಟು Ramadan ನನ್ನಿಂದ ದಾಟಿದ್ರು ಬದಲಾಗದ ಬದುಕಿಗೇನು ಬೆಲೆ? ಇನ್ನೂ ಬದಲಾಗದ ಈ ಬದುಕಿಗೇನು ಬೆಲೆ? ಇನ್ನೊಂದು ಶುಕ್ರವಾರ, ಹೌದು, ಇನ್ನೊಂದು ಶುಕ್ರವಾರ, ಮಗದೊಂದು ತರಾವಿ, ಅಲ್ಲೊಂದು ಇಫ್ತಾರ್, ಇಲ್ಲೊಂದು ಅಹ್ಲನ್ Ramadan. ನಿನ್ನಲ್ಲೇನು ತಂದಿದೆ ಇಷ್ಟೆಲ್ಲ? ಇದು ನಿನ್ನಲ್ಲೇನು ತಂದಿದೆ? ಇನ್ನೊಂದು ಫಜಿರ್, ಮಗದೊಂದು ಜುಹರ್, ಮರಳಿ ಬರುವ ಅಸರ್, ಕಾಯಮಿರುವ ಮಗ್ರೀಬ್, ಆಯಾಸದ ಇಶಾ, ನಿನಗೇನು ತಂದುಕೊಟ್ಟಿತು? ನಿನಗೇನು ತಂದುಕೊಟ್ಟಿತು? ಪ್ರಶ್ನಿಸುತ್ತೆ ನಮ್ಮ ಮನಸ್ಸು.
ಹೊಸ ನಿಮಿಷ, ಹೊಸ ಉಸಿರು, ಸಾವಿನ ಸಿದ್ಧತೆ ಏನೋ ಇನ್ನೇನೋ ಬದುಕಿನಲ್ಲಿ ಕಳೆದವರಲ್ಲೋ. ಅರ್ಥವಿಲ್ಲದ ಬದುಕು, ನಿರರ್ಥಕ ಬದುಕು. ಬರೆದಿರಲು ಸೃಷ್ಟಿಕರ್ತ ಬದುಕಿಗೆ ಅರ್ಥ, ಮಾಡದಿರು ಸಮಯವನ್ನು ವ್ಯರ್ಥ. ದಯವಿಟ್ಟು ಮಾಡದಿರು ಸಮಯವನ್ನು ವ್ಯರ್ಥ. ಹೊಸ ಉಸಿರು ನಿನ್ನ ಬದಲಾವಣೆಗಾಗಿ, ಆ ಹೊಸ ಉಸಿರು ನಿನ್ನ ಬದಲಾವಣೆಗಾಗಿ ತರಲಿ ಹೊಸತನ, ತೊಲಗಲಿ ಹಗೆತನ, ತೊಲಗಲಿ ಹಗೆತನ, ಬದುಕು ಹಸನಾಗಲಿ. ನಿಮ್ಮೆಲ್ಲರ ನಮ್ಮೆಲ್ಲರ ಬದುಕು ಹಸನಾಗಲಿ. Ramadan ನಿನ್ನ ಮೇಲೆ ಕರುಣೆಯಾಗಲಿ, Ramadan ನಿನ್ನ ಮೇಲೆ ಕರುಣೆಯಾಗಲಿ. ಜಜಾಕಲ್ಲಾಹು ಖೈರ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.